ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯ. ಸೊ ಇವತ್ತು ನಾನು ಕೆಲಸಕ್ಕೆ ಹೋಗ್ತಾ ಇಲ್ಲ, ಹೋಗಬೇಕು, ಹಾಫ್ ಡೇಗೆ ಹೋಗೋಣ ಅಂದ್ಕೊಂಡಿದ್ದೆ. ಬೆಳಗ್ಗೆ ಮಾಮೂಲಿ ಎದ್ದು ಬೇಗ ರೆಡಿ ಆದೆ, ರೆಡಿ ಆಗ್ತಾ ಇದ್ದೀನಿ. ಸೊ ಹೋಗೋಣ ಅಂದ್ಕೊಂಡೆ ಡ್ಯೂಟಿಗೆ. ಬ್ಯಾಂಕ್ದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಬ್ಯಾಂಕಿಗೆ ಹೋಗಿ ಬರೋಣ, ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು, ಹಂಗಾಗಿ ಹೋದೆ. ಬರೋ ಅಷ್ಟೊತ್ತಿಗೆ ತುಂಬಾ ಲೇಟ್ ಆಯಿತು, ಮತ್ತು ಡ್ಯೂಟಿಗೆ ಹೋಗೋಕ್ಕಾಗಿಲ್ಲ, ಹಂಗಾಗಿ ಲೇಟಾಗೋಯ್ತು. ಸೊ ಎಲ್ಲರೂ ಹೇಗಿದ್ದೀರಾ? ನಾವೆಂತೂ ಸೂಪರಾಗಿದ್ದೀವಿ. ಲಚ್ಚಿ ಕನ್ನಡ ವ್ಲಾಗ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನನ್ನ ಇವತ್ತಿನ ದಿನಾನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಎಲ್ಲರ ಹತ್ರನೂ ಶೇರ್ ಮಾಡ್ಕೋಬೇಕು ಅಂತ ಇಷ್ಟಪಟ್ಟು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಇವತ್ತು ನಾನು ಮೀನು ಸಾಂಬಾರು, ಸೊ ಅದು ಇವತ್ತದಲ್ಲ ಫ್ರೆಂಡ್ಸ್, ಮೀನು ಸಾಂಬಾರು ನಿನ್ನೆ ಮಾಡಿದ್ದು, ಅದನ್ನು ವೀಡಿಯೋ ಮಾಡಿ ನಮಗೆ ಎಡಿಟ್ ಮಾಡೋಕೆ ಹಾಕೋಕ್ಕೆ ಟೈಮ್ ಇಲ್ಲ. ಸೊ ಹಂಗಾಗಿ ಇವತ್ತು ಹಾಕ್ತಾಯಿದ್ದೀನಿ ನಾನು. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ. ಸೊ ನನ್ನ ಚಾನಲ್ ನೋಡ್ತಾ ಇರೋವಂಥವ್ರು ಯಾರೂ ಬೇಜಾರು ಮಾಡ್ಕೋಬೇಡಿ. ನನಗೆ ಡೈಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಕಮ್ಮಿ ಇದೆ. ನಾನು ಇನ್ನೂ ಏನೇನಾದರೂ ಹೊಸ ಹೊಸ ಟಾಪಿಕ್ ತೊಗೊಂಡು ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಹೊಸ ಹೊಸ ಟಾಪಿಕ್ ಸಿಕ್ಕಿದ್ರೆ ಡೈಲಿ ಹಾಕ್ಬಿಡ್ತೀನಿ. ಸೊ ನನ್ನ ಡೈಲಿ ದಿನಚರಿ ಈ ಥರ ಇರುತ್ತೆ. ಸೊ ರೆಡಿಯಾಗಿದ್ದೀನಿ. ಇವತ್ತು ಗುರುವಾರ. ಸೊ ಗುರುವಾರ ದಿನ ಈ ಥರ ಹಿಂಗೆ ರೆಡಿ ಆಗಿಬಿಡ್ತೀವಿ. ಸೊ ಗುರುವಾರ ನಾವು ವಾರ ಮಾಡ್ತೀವಿ, ಹಾಗಾಗಿ. ಮತ್ತು ತುಂಬ ಮಳೆ ಬರ್ತಾಯಿತ್ತು, ಬೆಳಗ್ಗೆ ಬೆಳಗ್ಗೆನೆ ಮಳೆ.
Hi friends, welcome back to my YouTube channel Lachchi Kannada ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವೆಂತೂ ಸೂಪರ್ ಆಗಿದ್ದೀವಿ. ತುಂಬ ಗಾಳಿ, ತುಂಬ ಗಾಳಿ ಬರ್ತಾ ಇದೆ. ತುಂಬ ಗಾಳಿ, ಬಿಸಿಲು, ಮಳೆ, ಚಳಿ ಎಲ್ಲ ಕೂಡ ಬರ್ತಾ ಇದೆ. ಸೊ ಇವತ್ತು ಕೆಲಸಕ್ಕೆ ಹೋಗಿಲ್ಲ, ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಬರೋದು ಲೇಟ್ ಆಯಿತು. ಸೊ ಹಂಗಾಗಿ ಹೋಗೋಕ್ಕಾಗಿಲ್ಲ, ಇವತ್ತು ಲೀವಲ್ಲಿದ್ದೀನಿ. ಇವತ್ತು ಸೊ ಅಪರೂಪಕ್ಕೆ ಮನೆಯಲ್ಲಿರೋದಕ್ಕೆ ಒಂಥರ ಖುಷಿ ಆಗ್ತಾಯಿದೆ. ಅಪರೂಪಕ್ಕೆ ಮನೇಲಿರ್ತೀವಲ್ಲ ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪ ಖುಷಿ ಆಗುತ್ತೆ. ತುಂಬ ಗಾಳಿ, ಎಷ್ಟು ಗಾಳಿ ಅಂದರೆ ಹಿಂಗೊಂದು ಯಾವಾಗ ಒಂದು ಟೈಮ್ ಮನೇಲಿ ಇರ್ತೀವಲ್ಲ, ಸೊ ಪರ್ಮನೆಂಟಾಗಿ ಇರಬೇಕಂತ ಆಸೆ ಬರುತ್ತೆ. ಆದರೆ ಇರೋಕ್ಕಾಗಲ್ಲ, ಕೆಲಸ ಮಾಡೋರು ನಾವು ಯಾವಾಗ ಇರೋಕ್ಕಾಗಲ್ಲ, ಅಪರೂಪಕ್ಕೆ ಒಂದಿನ ಇರ್ಬೋದು ಅಷ್ಟೇ. ತುಂಬ ಗಾಳಿ ಫ್ರೆಂಡ್ಸ್.
ಸೊ ಇವತ್ತು ಮನೇಲಿದ್ದೆ, ಅದಕ್ಕೆ ಮಗಳನ್ನ ಸ್ಕೂಲಿಂದ ಕರ್ಕೊಂಬರೋಕ್ಕೆ ಅಂತ ಸ್ಕೂಲ್ ಹತ್ರ ಹೋಗ್ತಾ ಇದ್ದೆ. ಈ ಥರ ನಮಗೆ ಇಷ್ಟು ದೊಡ್ಡವ್ರಿಗೆ ಇಲ್ಲಿ ರೋಡಲ್ಲಿ ನಡೆಯೋಕ್ಕೆ ಇಷ್ಟು ಕಷ್ಟ ಆಗುತ್ತೆ, ಪಾಪ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹೋಗ್ತಾರೆ ಬರ್ತಾರೆ, ಪಾಪ ಅವ್ರಿಗೆ ಎಷ್ಟು ಕಷ್ಟ ಆಗ್ಬೋದು ಅಂತ ನನಗೆ ಇವತ್ತು ಗೊತ್ತಾಯಿತು. ನಾನು ಹೋಗೋದಿಲ್ಲ, ಅಪರೂಪ ಹೋಗೋದು. ಇವತ್ತು ಮನೇಲಿದ್ದೆ ಅಂತ ಹೋಗಿದ್ದೆ ಫ್ರೆಂಡ್ಸ್. ಈ ಥರ ಇದೆ. ಸೊ ನೋಡಿ, ಸ್ಕೂಲ್ ಹತ್ರ ಬಂದ್ವಿ. ಸ್ಕೂಲ್ ಹತ್ರ ಅಲ್ಲೂ ಕೂಡ ಅಷ್ಟೇ ತುಂಬ ಮಳೆ. ಪಾಪ ಅವ್ರು ತಾನೇ ಏನು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ತುಂಬ ಜನ ಮಕ್ಕಳು ಆಟ ಆಡ್ತಾಯಿದ್ರು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕ್ಯೂ ಸಿಸ್ಟಮಲ್ಲಿ ಬಿಡ್ತಾಯಿದ್ರು. ಸ್ಕೂಲ್ ತುಂಬಾ ಚೆನ್ನಾಗಿದೆ, ಗೌರ್ಮೆಂಟ್ ಸ್ಕೂಲ್ ಆದ್ರೂ ತುಂಬ ಚೆನ್ನಾಗಿದೆ ಇದು. ಸೊ ನಾವು ಪ್ರೈವೇಟಲ್ಲಿ ಹಾಕಿದ್ವಿ ಫಸ್ಟು, ಇದು ಗೌರ್ಮೆಂಟ್ ಸ್ಕೂಲ್ ಚೆನ್ನಾಗಿದೆ ಅಂತಲೇ ನಾವು ಇಲ್ಲಿ ಹಾಕಿದ್ವಿ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಪಾಠ ಎಲ್ಲ ಮಾಡ್ತಾರೆ, ಚೆನ್ನಾಗಿತ್ತು. ಸೊ ನನ್ನ ಮಗಳು ಓಡಿ ಓಡಿ ಬರ್ತಾಯಿದ್ಲು ಅಲ್ಲಿಂದ. ಸ್ಕೂಲಿಂದ ಬಂದ್ವಿ, ಮಳೆಯಲ್ಲಿ ನೆನ್ಕೊಂಡೇ ಬಂದ್ವಿ. ನನ್ನ ಮಗಳಿಗೆ ಬೇಗ ಬೇಗ ನಾನು ಕರ್ಕೊಂಬಂದ್ಬಿಟ್ಟು ಟ್ಯೂಷನ್ಗೆ ಅಂತ ರೆಡಿ ಮಾಡಿ ಕಳಿಸಿದ್ದೀನಿ. ನೋಡಿ, ತಾಯಿ ಅಂತ ಮನೇಲಿದ್ದರೆ ಮಕ್ಕಳನ್ನ ರೆಡಿ ಮಾಡಿ ಕೇರ್ ತಗೊಂಡು ಚೆನ್ನಾಗಿ ನೋಡ್ಕೊಂಡು ಇದು ಮಾಡ್ಬೋದು. ಸೊ ನಾವು ಕೆಲಸಕ್ಕೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಮನೇಲಿದ್ದಾಗಲಾದರೂ ಅವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡ್ತೀನಿ. ಖುಷಿ ಖುಷಿಯಿಂದ ಹೋಗ್ತಿದ್ಲು ಟ್ಯೂಷನ್ಗೆ. ಚೆನ್ನಾಗಿ ಕಾಣಿಸ್ತಿದ್ದೀನೋ ಹಾಗೆ ಹಿಂಗೆ ಅಂತ ಹೇಳ್ಕೊಂಡು ಹೋಗ್ತಾಯಿದ್ಲು ಪಾಪ. ತುಂಬ ಖುಷಿ ಆಯಿತು ಅವಳಿಗೆ ನಮ್ಮ ಮನೆಗೆ ಇದ್ದಿದ್ದಕ್ಕೆ. ಮಗು ಟ್ಯೂಷನ್ಗೆಲ್ಲ ಹೋದರು ಮಕ್ಕಳು. ನನ್ನ ಮಗ ಲೇಟಾಗಿ ಬಂದ. ನಾನು ಸೊ ಅವ್ನು ಬರೋಷ್ಟೊತ್ತಿಗೆ ಕಾಫಿ ಮಾಡ್ಕೊಂಡು ಕಾಫಿ ಕುಡಿತಾ ಇದ್ದೆ ನಾನು ನಮ್ಮ ಅತ್ತೆ. ಹಂಗಾಗಿ ಇವತ್ತಿನ ದಿನ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತಿನ ಸ್ಪೆಷಲ್ ಬಂದ್ಬಿಟ್ಟು ಫಿಶ್ ಸಾಂಬಾರು, ಮೀನು ಸಾಂಬಾರು. ನೀಟಾಗಿ ತೊಳೆದಿಟ್ಟಿದ್ದೀನಿ ನೋಡಿ, ನೀಟಾಗಿ ತೊಳೆದಿಟ್ಕೋಬೇಕು ಈ ಥರ. ಇದಕ್ಕೆ ನಾನಿವಾಗ ಉಪ್ಪು ಮತ್ತು ಅರಶಿನ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಇಡ್ತೀನಿ. ಇವಾಗ ಈ ಥರ ಉಪ್ಪು ಹಾಕ್ಕೊಬೇಕು ಈ ಥರ. ಸೊ ಅರಶಿನ ಹಾಕ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್, ನಾನು ಉಪ್ಪು ಮತ್ತು ಅರಶಿನ ಫುಲ್ಲು ನೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಸೊ ಹಾಫ್ ಆನ್ ಅವರ್ ಏನು ಬೇಡ, ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋ ಅಷ್ಟು ಅಷ್ಟೇ. ಸೊ ಅಷ್ಟೊತ್ತಿಗೆ ಇದನ್ನು ನೆನೆ ಅಷ್ಟೊತ್ತಿಗೆ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊತೀನಿ. ಸೊ ಅದಕ್ಕೆ ನಾನು ನಿಮಗೆ ಏನೇನು ಬೇಕಂತ ತೋರಿಸ್ತೀನಿ ಬೇಗ ಬೇಗನೆ. ನೋಡಿ ಫ್ರೆಂಡ್ಸ್, ನಾನು 3 ಈರುಳ್ಳಿ ತೊಗೊಂಡಿದ್ದೀನಿ.
ಸೊ ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಮೀನು ಸಾಂಬಾರು. ಬೇಕಾಗಿರುವಂಥ ಸಾಮಗ್ರಿಗಳು ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಮ್ಮ ಸ್ಟೈಲ್ ಇದು. ನಾನು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕಾಲು ಭಾಗ ಅಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು 2 ದೊಡ್ಡದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಂಬೆಹಣ್ಣು ಅಷ್ಟು, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಮತ್ತು ಚಕ್ಕೆ, ಮತ್ತು 2ರಿಂದ 3 ಲವಂಗ, ಒಂದೇ ಒಂದು ಏಲಕ್ಕಿ, ಮತ್ತು ಒಂದು ಸ್ವಲ್ಪ ಕಾಲು ಟೀ ಸ್ಪೂನ್ಗಿಂತ ಕಮ್ಮಿ ಮೆಂತೆ. ಸೊ ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇದಕ್ಕಿನ್ನ ಇನ್ನೊಂದು 2-3 ಐಟಮ್ ಆ್ಯಡ್ ಮಾಡ್ತೀನಿ, ಅದನ್ನ ತೋರಿಸ್ತಾ ಇರ್ತೀನಿ ನೋಡಿ. ಸೊ ಇಷ್ಟನ್ನೆಲ್ಲ ನಾನು ಫ್ರೈ ಮಾಡ್ಕೊಳಕ್ಕೆ ಹಾಕೊತೀನಿ ನೋಡಿ. ಬಾಣಲಿ ಇಟ್ಕೊಂಡಿದ್ದೀನಿ. ಸೊ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ನಾನು ಎಣ್ಣೆ ಹಾಕ್ಕೊತೀನಿ.
ಎಣ್ಣೆ ಹಾಕೊಂಡ್ಬಿಟ್ಟು ಅದಕ್ಕೆ ನಾನು ಏನೇನು ತೋರಿಸಿದ್ದೆ ಫ್ರೆಂಡ್ಸ್, ಅದೆಲ್ಲ ಐಟಮು ಕೂಡ ನಾನು ಅದಕ್ಕೆ ಆ್ಯಡ್ ಮಾಡ್ಕೊತೀನಿ. ನೋಡಿ, ಬೆಳ್ಳುಳ್ಳಿ ಹಾಕೊತೀನಿ ಫಸ್ಟು. ಸ್ವಲ್ಪ ನೀವು ಹಾಕೊಳ್ಳುವಾಗ ಜಜ್ಜಿ ಹಾಕೊಳ್ಳಿ, ಇಲ್ಲಾಂದರೆ ಅದು ಸಿಡಿದು ಬಿಡುತ್ತೆ. ನಾನು ಹಂಗೆ ಹಾಕೊತಾ ಇದ್ದೀನಿ. ಅದಕ್ಕೆಲ್ಲ ಪ್ರತಿಯೊಂದು ಮಸಾಲ ಕೂಡ ಒಂದೇ ಸರಿ ಹಾಕೊತೀನಿ ನಾನು. ನೀಟಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡೋದ್ರ ಮೇಲಿದೆ ಟೇಸ್ಟು, ಮೀನು ಸಾಂಬಾರು ಟೇಸ್ಟು. ಈ ಥರ ಮಾಡೋದ್ರಿಂದ ಸಾಂಬಾರು ಸಖತ್ತು ಟೇಸ್ಟಿಯಾಗಿರುತ್ತೆ. ಇವತ್ತು ಮಾಡಿ ಬೆಳಗ್ಗೆ ಮಾಡಿ ಸಾಯಂಕಾಲ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲ ಇವತ್ತು ಮಾಡಿ ನಾಳೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಧನಿಯಾ ತೊಗೊಂಡಿದ್ದೀನಿ ನಾನು, 2 ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ. ಮತ್ತು ಅದರಲ್ಲೇ ಹಾಕೊತಾ ಇದ್ದೀನಿ. ಸ್ವಲ್ಪ ಹೊಗೆ ಬಂದ್ಬಿಡ್ತು, ಸೊ ಹಾಗಾಗಿ ಕ್ಯಾಮ್ರಾ ಅಷ್ಟು ಕ್ಲಿಯರ್ ಅನ್ಸೋಕೆ ಬಂದಿಲ್ಲ. ಮತ್ತು ಒಂದು ಟೊಮೊಟೊ ನೋಡಿ, ಒಂದೇ ಒಂದು ಟೊಮೊಟೊ ಕಟ್ ಮಾಡಿ ಹಾಕೊತೀನಿ. 1/4 ಟೀ ಸ್ಪೂನಷ್ಟು ಜೀರಿಗೆ ಕೂಡ ತೊಗೊತಾ ಇದ್ದೀನಿ. ಮತ್ತು ಮೆಣಸು ಒಂದು 10ರಿಂದ 15 ಮೆಣಸು ಮತ್ತು ಒಣಮೆಣಸಿಕಾಯಿ ಕೂಡ ಹಾಕ್ಕೊತೀನಿ ನಾನು. ಮತ್ತು ಕೊಬ್ಬರಿ ತುರಿದಿಟ್ಕೊಂಡಿರುವಂಥ ಕೊಬ್ಬರಿ ಕೂಡ ಹಾಕ್ಕೊತೀನಿ. ಸೊ ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಉರಿ ಕಮ್ಮಿಯಲ್ಲೇ ಇರಲಿ, ಉರಿ ಕಮ್ಮಿಯಲ್ಲೇ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ಈ ಥರ ಮಾಡೋದ್ರಿಂದ ಸಾಂಬಾರು ಮುದ್ದೆಗೆ ಅನ್ನಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಖಾರ ಖಾರನೇ ಇರುತ್ತೆ. ಈ ಥರ ನಿಮಗೆ ಬೇಕಿದ್ರೆ ಮೆಣಸಿನ್ಕಾಯಿ ಕಮ್ಮಿ ಹಾಕ್ಕೊಳ್ಳಿ. ನಮ್ಮದು ಸ್ವಲ್ಪ ಸಾಂಬಾರು ಖಾರನೇ ಆಗಿತ್ತು. ನಾನು ಒಂದು 8ರಿಂದ 10 ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, 3 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೆ. ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಂದು ಐಟಮು ಕೂಡ ಫ್ರೈ ಮಾಡಬೇಕು ಫ್ರೆಂಡ್ಸ್. ಫ್ರೈ ಮಾಡೋದ್ರಿಂದ ಸಾಂಬಾರು ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಇರುತ್ತೆ. ನೋಡಿ, ಒಂದು ಗೊಜ್ಜು ಟೈಪಲ್ಲಿ, ಗೊಜ್ಜು ಹದವಾಗಿ ಗೊಜ್ಜು ರೀತಿಯಲ್ಲಿ ರೆಡಿಯಾಗುತ್ತೆ ಇದು. ಲಾಸ್ಟಲ್ಲಿ ಕೊಬ್ಬರಿ ತುರಿದು ಇಟ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಒಂದು ಇಡೀ ಅಷ್ಟು ಆಗುತ್ತೆ. ಕೊಬ್ಬರಿ ಏನು ಜಾಸ್ತಿ ಹಾಕ್ಬಿಡಿ, ಕಾಲು ಭಾಗ ಹಾಕಿ ಸಾಕು. ಒಂದೆರಡು ಮೂರು ಸರಿ ಹಿಂಗೆ ತಿರುಗಿಸ್ಕೊಂಡು ಆರಕ್ಕೆ ಬಿಡಿ ಅದನ್ನ. ಆರಕ್ಕೆ ಬಿಟ್ಟ ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋದು ಫ್ರೆಂಡ್ಸ್. ಇದು ಮಿಕ್ಸಿಗೆ ಹಾಕ್ಕೊಬೇಕು, ನೀಟಾಗಿ ಸಣ್ಣಗೆ ರುಬ್ಕೊಬೇಕು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೇನೆ ಇದು.
ಗಾಯ್ಸ್, ನಮ್ಮಮ್ಮ ಎಲ್ಲ ತಣ್ಣಗಾದ್ಮೇಲೆ ಹಾಕ್ತಾ ಇದ್ದಾರೆ, ಮಿಕ್ಸಿಗೆ ಹಾಕ್ತಾ ಇದ್ದಾರೆ ನೋಡಿ.
ಅಡುಗೆ ಹೆಂಗಿರ್ತಮ್ಮ ಮಾಡೋ ಅಡುಗೆ?
ಬೊಂಬೋಟ್.
ಬೊಂಬಾಟು.
ಬೊಂಬೋಟಾಗಿರುತ್ತೆ.
ಫಿಶ್ ಸಾಂಬಾರು ಚೆನ್ನಾಗಿರುತ್ತಾ ಇವತ್ತು?
ಹಾ.
ತಿಂದು ನೋಡ್ಮೇಲೆ ಹೇಳ್ತೀಯಾ?
ಕೈ ತೋರಿಸ್ತೇನೆ.
ಸೊ ಇವಾಗ ನಾನು ಮಿಕ್ಸಿ ರುಬ್ಕೊಂಡೇನೆ ಅಲ್ಲಿ ಆನಲ್ಲಿ ಇಟ್ಬಿಟ್ಟು ಈ ಕಡೆ ನಾನು ಒಂದು ತಪ್ಪಲೆ ಇಟ್ಬಿಟ್ಟು ಅದಕ್ಕೂ 2 ಈರುಳ್ಳಿ ಕಟ್ ಮಾಡಿ ಒಗ್ಗರಣೆ ಹಾಕೊತಾ ಇದ್ದೀನಿ ಫ್ರೆಂಡ್ಸ್.
ಈರುಳ್ಳಿ ತುಂಬಾ ಇದು ಬ್ರೌನ್ ಬರಬೇಕು. ತುಂಬಾ ಬ್ರೌನ್ ಬಂದಮೇಲೆ ನೀವು ಮಸಾಲ ನೋಡಿ, ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಕೂಡ ಅದಕ್ಕೆ ಹಾಕೊತಾ ಇದ್ದೀನಿ. ಈರುಳ್ಳಿ ಒಂದೇ ಸಾಕು ಒಗ್ಗರಣೆಗೆ, ಮತ್ತು ಇನ್ನೇನು ಹಾಕೋದೇನು ಬೇಡ. ಮತ್ತು ನಮಗೆ ಎಷ್ಟು ಬೇಕಷ್ಟು ನೀರು ಹಾಕೋಬೇಕು. ನೋಡಿ, ಅಷ್ಟನ್ನು ತೆಳ್ಳಗೆ ಮಾಡ್ಕೊಳ್ಳಿ. ಅದು ಬೇಯ್ತಾ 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 ಸ್ವಲ್ಪ ಗಟ್ಟಿ ಬರುತ್ತೆ ಇದು. ನೀಟಾಗಿ ನೋಡಿ, ಇಷ್ಟು ನೋಡಿ, ಎಷ್ಟು ತುಂಬ ಇತ್ತು ಸಾಂಬಾರು, ಕಮ್ಮಿ ಆಗಿದೆ. ಮೀನು ಅದು ಸಾಂಬಾರು ಬೆಂದ ಮೇಲೆ ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಳುತ್ತೆ ನೋಡಿ. ಸಾಂಬಾರ್ದು ಬೆಂದ ಮೇಲೆ ಆಮೇಲೆ ತೊಳೆದಿಟ್ಕೊಂಡಿರುವಂತಹ ಮೀನು ಹಾಕೊಳ್ಳಿ. ಮೀನು ನೋಡಿ ತಗೊಳ್ಳಿ, ಚೆನ್ನಾಗಿರೋ ಮೀನು ತಗೊಳ್ಳಿ. ಬೆಂಗಳೂರು ಸೈಡ್ ಮೀನುಗಳು ಚೆನ್ನಾಗಿ ಸಿಗಲ್ಲ, ತುಂಬ ತಂದು ತುಂಬ ದಿನ ಆಗಿರುತ್ತೆ. ಸೊ ನನಗೆ ಎರಡು ಮೂರು ಸರಿ ಹಿಂಗೆ ಆಗಿದೆ. ಸಾಂಬಾರು ಚೆನ್ನಾಗಿರ್ತಾಯಿತ್ತು, ಮೀನು ತೊಳೆಯುವಾಗಲೇ ಎಲ್ಲ ಕಲಸಿ ಕಲಸಿ ಹೋಗ್ತಾಯಿತ್ತು. ಸೊ ನೀವು ತಗೊಳ್ಳುವಾಗ ನೋಡಿ ತಗೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗೇ ಇರಲ್ಲ ಮೀನುಗಳು ಬ್ಯಾಂಗ್ಳೂರು ಸೈಡು. ಊರ ಸೈಡೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.